ನಾಗರ ನವಿಲೆ ನಾಗೇಶ್ವರನ ಮೊರೆ ಹೋಗಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಕರ್ನಾಟಕದ ಡಿ ಸಿ ಎಂ ಅಮಾವಾಸ್ಯೆ ಪ್ರಯುಕ್ತ ನಾಗದೇವರ ಮೊರೆ ಹೋಗಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಎಸ್ಕಾರ್ಟ್ ವಾಹನ ಇಲ್ಲದೆ ಖಾಸಗಿ ವಾಹನದಲ್ಲೇ ಬಂದಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ತುಂಬ ವಾಹನಗಳು ಬಂದಾಗ ಡಿ ಕೆ ಶಿವಕುಮಾರ್ ಬಂದರು ಬಂದರು ಅಂತ ಹೇಳಿ ಗೊತ್ತಾಗ್ಬಿಡುತ್ತಲ್ಲ, ಜನನೂ ಸೇರಬಹುದು ಅಥವಾ ಅವರ ಒಂದು ಖಾಸಗಿ ಭೇಟಿಗೆ ತೊಂದರೆ ಕೂಡ ಆಗಬಹುದು. ಈ ಒಂದು ಕಾರಣದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಅವರೊಂದು ಪ್ರೈವೇಟ್ ವೆಹಿಕಲಲ್ಲೇ ಬಂದಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಈ ಹಿಂದೆ ಮೈತ್ರಿ ಸರ್ಕಾರ ಬಿದ್ದು ಹೋಗುವ ಹಂತದಲ್ಲಿದ್ದಾಗ ಬಿ ಎಸ್ ಯಡಿಯೂರಪ್ಪನವರು ಭೇಟಿ ಮಾಡಿದರು. ನಂತರ ಅವರು ಮುಖ್ಯಮಂತ್ರಿ ಕೂಡ ಆದರು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಕೂಡ ಆಗ್ತಾರೆ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ನಾಗರ ನವಿಲೆ ಗ್ರಾಮ ಇದು. ನಾಗದೇವರಿಗೆ ಡಿ ಕೆ ಶಿವಕುಮಾರ್ ಅವರಿಂದ ಪೂಜೆ ನಡೆದಿದೆ. ಅಮಾವಾಸ್ಯೆ ಪ್ರಯುಕ್ತ ನಾಗದೇವರಿಗೆ ಇಷ್ಟಾರ್ಥ ಪ್ರಾರ್ಥನೆ ನಡೆದಿದೆ. ಅಲ್ಲಿ ಇಷ್ಟಾರ್ಥ ಸಿದ್ಧಿಗೆ ಹೆಸರುವಾಸಿಯಾಗಿರೋದು ನಾಗದೇವಸ್ಥಾನ. ನಾಗದೇವರ ಜೊತೆಗೆ ಹಂದನಕೆರೆ ದೇವರಿಗೂ ಕೂಡ ವಿಶೇಷ ಪೂಜೆ ಮಾಡಿಸಿದ್ದಾರೆ. ಈ ದೇವಸ್ಥಾನ ಎರಡನೇ ಸುಬ್ರಹ್ಮಣ್ಯ ಅಂತಾನೆ ತುಂಬ ಫೇಮಸ್ ಆಗಿದೆ ಈ ಭಾಗದಲ್ಲಿ.
Brother, mobile down. Brother, mobile down.